ಎಲ್ಲರೂ ಖುಷಿಯಿಂದ ಬರ್ತೀರಾ ಪೇಷನ್ಸ್ ಇಂದ ಕೂತು ನಮ್ಮ ಕಾಂಟೆಂಟ್ ನೋಡಿ ಟ್ರೇಲರ್ ಆಗಿರ್ಬೋದು ಸಾಂಗ್ ಅಂಡ್ ಇವತ್ತು ಟ್ರೇಲರ್ ಕೂಡ ರಿಲೀಸ್ ಮಾಡಿದೀವಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ ಯಾಕಂದ್ರೆ ಇದು ಒಂದು ಫ್ಯಾಮಿಲಿ ಎಂಟರ್ಟೈನರ್ ಈ ನಡುವೆ ಫ್ಯಾಮಿಲಿ ಎಂಟರ್ಟೈನರ್ಸ್ ತುಂಬಾ ಕಮ್ಮಿ ಆಗ್ತಾ ಇದೆ ಅಂಡ್ ಸಾಲ್ ಸಾಲಾಗಿ ಇವತ್ತು ಮತ್ತೆ ನೆಕ್ಸ್ಟ್ ವೀಕು ಅಥವಾ ನಮ್ದು ಸೆಪ್ಟೆಂಬರ್ ಟ್ವೆಲ್ತ್ ಸನ್ ಆಫ್ ಮೊತಣ್ಣ ರಿಲೀಸ್ ಆಗ್ತಾ ಇದೆ ಸೊ ಸಾಕಷ್ಟು ಇವಾಗ ಫ್ಯಾಮಿಲಿ ಎಂಟರ್ಟೈನರ್ಸ್ ಬರ್ತಿದೆ ಅಂಡ್ ಜನರು ಇಷ್ಟ ಪಟ್ಕೊಂಡು ಹೋಗ್ತಿದ್ದಾರೆ ಥಿಯೇಟರ್ಗೆ ಆ ತುಂಬಾ ಖುಷಿ ಆಗ್ತಾ ಇದೆ ಅಂಡ್ ನಾನು ಇವತ್ತೇ ಟ್ರೇಲರ್ ನೋಡಿದ್ದು ಟ್ರೇಲರ್ ನೋಡಿರ್ಲಿಲ್ಲ ತುಂಬಾ ಇಷ್ಟ ಆಯ್ತು ಅಂಡ್ ರಂಗಣ್ಣ ರಘು ಸರ್ ಮತ್ತೆ ಪ್ರಣಮ್ ಸಕ್ಕತ್ತಾಗಿ ಮಾಡಿದ್ದಾರೆ ನನಗೆ ಒಂಥರ ಖುಷಿ ಆಗ್ತಾ ಇತ್ತು ಅವ್ರ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವರು ತುಂಟಾಟಗಳೆಲ್ಲ ನೋಡಿ ಸರ್ ಸಕ್ಕತ್ತಾಗಿ ಬಂದಿದೆ ಸರ್ ನಂಗೆ ಇಷ್ಟ ಆಯ್ತು ಎಸ್ಪೆಷಲಿ ಲಾಸ್ಟ್ ಗಂಗಾ ಆರತಿ ಅಂತೂ ಸಕ್ಕದ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮ ಕೃಷ್ಣಣ್ಣ ಸೊ ಮೇ ಬಿ ಅಲ್ಲೆಲ್ಲ ಸ್ಕೇಟಿಂಗ್ ಮಾಡ್ಕೊಂಡೆ ಅಂತ ಅನ್ಸುತ್ತೆ ಬೋಟಿಂಗಾ ಬೋಟಿಂಗ್ ಮಾಡಿ ಅದೌದು ಸೊ ಇದು ಏನು ನೋಡಿದ್ದೀರಾ ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಇನ್ನು ಸಾಕಷ್ಟು ಇದೆ ಕಾಂಬಿನೇಷನ್ಸ್ ಆಫ್ ಎಮೋಷನ್ಸ್ ಆಗಿರ್ಬೋದು ಅಥವಾ ತುಂಬ ರಿಲೇಟ್ ಆಗುತ್ತೆ ನೀವು ಸಿನಿಮಾ ನೋಡಬೇಕಾದ್ರೆ ನಾವು ಲಾಸ್ಟ್ ಲಾಸ್ಟ್ ಮಂತ್ ಅಷ್ಟೇ ನಾವು ನಮ್ಮ ಸಾ ಸಾಂಗ್ ಕೂಡ ರಿಲೀಸ್ ಮಾಡಿದ್ವಿ ನಿಮ್ದು ಒಳ್ಳೆ ರೆಸ್ಪಾನ್ಸ್ ಇದೆ ಎಷ್ಟೊಂದು ಜನ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ ನಮಗಂತೂ ಸಾಕಷ್ಟು ಖುಷಿ ಇದೆ ಇದೇ ತರ ನೀವ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂಡ್ ಇವ್ರ್ ಎಲ್ಲಾ ಜೊತೆ ಅಂದ್ರೆ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಸರ್ ಜೊತೆ ಪ್ರಣಮ್ ಅಯ್ಯೋ ಪ್ರಣಮ್ ಜೊತೆ ಆಗಿರ್ಬೋದು ಆಮೇಲೆ ಶ್ರೀಕಾಂತ್ ಸರ್ ನಾನ್ ಆಕ್ಚುಲಿ ಶ್ರೀಕಾಂತ್ ಸರ್ ಅಂದಕ್ಕೆ ಹೋಗಿ ಪ್ರಣಮ್ ಸರ್ ಅಂದ್ಬಿಟ್ಟೆ ಶ್ರೀಕಾಂತ್ ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಅಂದ್ರೆ ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನು ಹೇಗೆ ಆಗುತ್ತೆ ಅಂತ ಸೊ ನಂಗೆ ತುಂಬಾ ಖುಷಿ ಇದೆ ಸರ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದಿಸ್ ಆಪರ್ಚುನಿಟಿ ಕೃಷ್ಣಣ್ಣ ಸಕ್ಕದಾಗ ಮಾಡಿದ್ದೀರ ನಂಗೆ ನಿಜ ಖುಷಿ ಆಯ್ತು ಅಂಡ್ ನಮ್ ಎಲ್ಲ ಟೀಮ್ಗೆ ಅಸೋಸಿಯೇಟ್ಸ್ ಅಸೋಸಿಯೇಟ್ಸ್ಗೆ ಮತ್ತೆ ನನ್ನ ಸ್ಟಾಫ್ ಧನುಷ್ ಅಂಡ್ ಶ್ವೇತಾ ಥ್ಯಾಂಕ್ ಯು ನೀವು ಇಲ್ಲದೆ ನಾನು ನಿಜವಾಗ್ಲೂ ಸೆಟ್ ಸೆಟ್ಟಲ್ಲಿ ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತೀರಾ ಅಂಡ್ ಪುರಾತನ ಫಿಲಮ್ಸ್ ಅವ್ರಿಗೆ ನಿಜವಾಗ್ಲೂ ನಾನು ಹೇಳಬೇಕು ದಿಸ್ ನನ್ನ ಎಲ್ಲ ಅಲ್ಲೂ ನಾನು ಹೇಳ್ತಿರ್ತೀನಿ ಇದು ಫಸ್ಟ್ ಫಿಲಮ್ ಅವ್ರದ್ದು ಬಟ್ ಸಾಕಷ್ಟು ಫಿಲಮ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋ ಅಷ್ಟು ಚೆನ್ನಾಗೆ ನಮ್ಮನ್ನ ನೋಡ್ಕೊಂಡಿದ್ದಾರೆ ಸೊ ನಿಮ್ ನೀವು ಇನ್ನೂ ಸಾಕಷ್ಟು ಸಿನಿಮಾ ಮಾಡಬೇಕು ಒಳ್ಳೊಳ್ಳೆ ಕಂಟೆಂಟ್ಸ್ ಮುಖಾಂತರ ಬರಬೇಕು ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂಡ್ ಟ್ರೇಲರ್ ನೋಡಿದಿರಾ ಅಲ್ವಾ ಶೇರ್ ಮಾಡಿ ನಿಮ್ ಫ್ರೆಂಡ್ಸ್ ಹತ್ರ ಎಲ್ಲಾರ್ಗುನು ಅಹ್ ಖಂಡಿತ ನಿಮ್ಮ ಅಪ್ಪ ಅಮ್ಮ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತಾ ಥ್ಯಾಂಕ್ ಯು ಹನ್ನೆರಡನೇ ತಾರೀಕು ಸೆಪ್ಟೆಂಬರು ಮರೀದೇನೆ ಸಿನಿಮಾ ಮಂದಿರಕ್ಕೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀವಿ